Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 15ನೇ ಅಧ್ಯಾಯ 28ನೆಯ ವಾಕ್ಯ. ಆಗ ಯೇಸು ಆಕೆಗೆ, ಅಮ್ಮ, ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂದು ಉತ್ತರ ಕೊಟ್ಟನು. ಅದೇ ಗಳಿಗೆಯಲ್ಲಿ ಆಕೆಯ ಮಗಳು ಸ್ವಸ್ಥಳಾದಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಕಾನಾನ್ಯ ಸ್ತ್ರೀಯ ಮಗಳಿಗೆ ಸ್ವಸ್ಥತೆಯನ್ನು ಕೊಟ್ಟಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕಾನಾನ್ಯ ಸ್ತ್ರೀಯ ವಿಷಯದಲ್ಲಿ ಯೇಸುಕ್ರಿಸ್ತನು ಮಾಡಿದಂಥ ಕಾರ್ಯಗಳು ಬಹಳ ವಿಭಿನ್ನವಾದವುಗಳು. ನೋಡುವಾಗ ಆಕೆಯು, ಸ್ವಾಮಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ ಎಂಬುದಾಗಿ ಕೂಗಿಕೊಂಡು ಆತನ ಹಿಂದೆ ಹಿಂದೆ ಬರುತ್ತಾ ಇದ್ದರೂ ಮೊದಲನೆಯದಾಗಿ ಆತನು ಉತ್ತರವನ್ನ ಕೊಡಲೇ ಇಲ್ಲ. ಆತನ ಶಿಷ್ಯರು ಆತನಿಗೆ ಏನಾದರೂ ಹೇಳಿ ಕಳುಹಿಸೆಂಬುದಾಗಿ ಹೇಳಿದರೂ ಆತನು ಏನೂ ಮಾಡದೆ ಹಾಗೆ ಇದ್ದನು. ಹಾಗೆ ಆತನು ಮಾತನಾಡಿ ಉತ್ತರವನ್ನ ಕೊಡುವಾಗ ಕೂಡ ಮಕ್ಕಳು ತಿನ್ನುವಂತ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂಬುದಾಗಿ ತೀಕ್ಷ್ಣವಾದಂಥ ಒಂದು ಉತ್ತರವನ್ನ ಕೊಡುತ್ತಾ ಇದ್ದಾನೆ. ಆದರೆ ಆಕೆಯ ಸ್ವಭಾವವನ್ನು ಅಲ್ಲಿ ನೋಡುವುದಾದರೆ, ಏನೇ ಆದರೂ ಪರವಾಗಿಲ್ಲ, ನನ್ನನ್ನು ಹೇಗೆ ನಿಂದಿಸಿದರೂ ಅವಮಾನ ಪಡಿಸಿದರೂ ಪರವಾಗಿಲ್ಲ, ಯೇಸುವೆ ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ, ಅದ್ಭುತವನ್ನು ಹೊಂದದ ಹೊರತಾಗಿ ನಾನು ಹಿಂತಿರುಗುವುದಿಲ್ಲ ಎಂಬಂತ ತೀರ್ಮಾನದಿಂದ ಆಕೆ ಬಂದು, ಸ್ವಾಮಿ, ನಾಯಿ ಮರಿಗಳು ಕೂಡ ಯಜಮಾನನ ಮೇಜಿನಿಂದ ಬೀಳುವಂತ ರೊಟ್ಟಿ ತುಂಡುಗಳನ್ನು ತಿನ್ನುತ್ತವಲ್ಲ ಎಂಬುದಾಗಿ ಹೇಳಿ ತನ್ನ ನಂಬಿಕೆಯನ್ನ ಇನ್ನೂ ಹೆಚ್ಚಾಗಿ ಪ್ರಕಟಿಸುತ್ತಾ ಇದ್ದಾಳೆ. ಆ ಸಮಯದಲ್ಲಿ ಯೇಸುಕ್ರಿಸ್ತನು ಅವಳಿಗೆ ಮನಮರುಗಿ, ಅಮ್ಮ, ನಿನ್ನ ನಂಬಿಕೆ ಬಹಳ ಎಂಬುದಾಗಿ ಹೇಳಿ ಅವಳ ಮನಸ್ಸಿನಲ್ಲಿ ಇದ್ದಂತೆ ಆಗಲಿ ಎಂಬುದಾಗಿ ಉತ್ತರ ಕೊಟ್ಟನು. ತಕ್ಷಣವೇ ಅವಳ ಮಗಳು ಗುಣವಾದಳು, ಸೌಖ್ಯ ಹೊಂದಿದಳು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅಂದರೆ ಆಕೆಯಲ್ಲಿದ್ದಂಥ ಒಂದು ದೃಢವಾದಂಥ ನಂಬಿಕೆಯಲ್ಲಿ ನೋಡುವಾಗ ಮನುಷ್ಯರೆಲ್ಲರೂ ಕೈಬಿಡಬಹುದು, ಯಾರನ್ನ ಹೇಗೆ ಬೇಕಾದರೂ ಅವಮಾನ ಮಾಡಬಹುದು, ಕೊನೆಯದಾಗಿ ನಾನು ನಿರೀಕ್ಷಿಸುವಂತ ದೇವರು ಕೂಡ ನನ್ನನ್ನು ತಿರಸ್ಕರಿಸಿದ್ದಾರೆ ಎಂಬ ಹಾಗೆ ಕಂಡರೂ ಕೂಡ ನಾನು ಬಿಡುವುದಿಲ್ಲ, ನಾನು ಹೊಂದಿಯೇ ಹೊಂದುತ್ತೇನೆ, ಯೇಸುಕ್ರಿಸ್ತನ ಬಳಿಯಲ್ಲಿ ಪ್ರಾರ್ಥಿಸಿದನ್ನ ಪಡೆದುಕೊಂಡೇ ಪಡೆದುಕೊಳ್ಳುತ್ತೇನೆಂಬುದಾಗಿ ದೃಢವಾದಂಥ ನಿಶ್ಚಯದಿಂದ ಕಾರ್ಯಗಳನ್ನು ಮಾಡಿದ್ದರಿಂದ ಯೇಸುಕ್ರಿಸ್ತನು ಅವಳ ಜೀವಿತದಲ್ಲಿ ಬಹಳ ದೊಡ್ಡ ಅದ್ಭುತವನ್ನು ಮಾಡಿದ್ದು ಮಾತ್ರವಲ್ಲದೆ ಸತ್ಯವೇದದಲ್ಲಿ ಆತನು ಕೆಲವರನ್ನು ಮಾತ್ರ ನೋಡಿ ನಿಮ್ಮ ನಂಬಿಕೆ ಬಹಳ ಅಥವಾ ನಿಮ್ಮ ನಂಬಿಕೆ ದೊಡ್ಡದೆಂಬುದಾಗಿ ಹೇಳಿದನು. ಅಂಥವರಲ್ಲಿ ಕಾನಾನ್ಯ ಸ್ತ್ರೀ ಕೂಡ ಒಬ್ಬಳು. ಅವಳಲ್ಲಿದ್ದಂಥ ನಂಬಿಕೆ ಅಷ್ಟು ದೊಡ್ಡದು. ಈ ದಿವಸಗಳ ನಮ್ಮ ಜೀವಿತಗಳಲ್ಲಿ ಕೂಡ ಈ ರೀತಿಯಂಥ ನಂಬಿಕೆ ಇರುವುದಾದರೆ ಪರಿಸ್ಥಿತಿಗಳನ್ನು ಜಯಿಸಿ ಕರ್ತನಿಂದ ವಿಶೇಷವಾದಂಥ ಅದ್ಭುತಗಳನ್ನು, ಮಹತ್ಕಾರ್ಯಗಳನ್ನು ಹೊಂದಬಹುದು. ಅನೇಕ ಬಾರಿ ಅನೇಕರು ಮನುಷ್ಯರು ಆಡುವಂಥ ನಿಂದೆಯ ಮಾತುಗಳನ್ನು ಜಯಿಸಿಬಿಡುತ್ತಾರೆ, ಕೆಲವೊಮ್ಮೆ ಪರಿಸ್ಥಿತಿಗಳನ್ನು ಕೂಡ ಜಯಿಸಿಬಿಡುತ್ತಾರೆ. ಆದರೆ ಕರ್ತನಿಂದ ಅಪೇಕ್ಷಿಸಿದಂಥ ಉತ್ತರ ಬರದೇ ಹೋಗುವಾಗ ಸೋತು ಹೋಗುತ್ತಾರೆ. ಇನ್ನು ಕೆಲವೊಮ್ಮೆ ಕರ್ತನಿಂದ ಉತ್ತರಗಳು ಬರುವುದು ತಡವಾಗುವಾಗ ಕೂಡ ಸೋತು ಹೋಗುತ್ತಾರೆ. ಇಷ್ಟು ದಿನಗಳು ಕಾದು, ಇಷ್ಟು ದಿನಗಳು ಎಲ್ಲವನ್ನ ತಾಳಿಕೊಂಡು ಜನರ ನಿಂದೆಗಳ ಅವಮಾನಗಳ ಮಧ್ಯದಲ್ಲಿ ಕಾದಿದ್ದು ಏನು ಪ್ರಯೋಜನ? ದೇವರು ಉತ್ತರವನ್ನೇ ಕೊಡುತ್ತಾ ಇಲ್ಲವಲ್ಲ, ಬರೀ ಪ್ರಾರ್ಥನೆ ಮಾಡಿಕೊಂಡು ಆತನ ಹಿಂದೆ ಹೋಗುವುದೇ ಆಗಿದೆ ಎಂಬುದಾಗಿ ಅಂದುಕೊಂಡು ಅನೇಕರು ಬಿಟ್ಟು ಬಿಡುತ್ತಾರೆ. ಒಂದು ವೇಳೆ ಇಂದು ನಿಮ್ಮ ಯೋಚನೆಗಳು ಆ ರೀತಿಯಾಗಿ ಇರುವುದಾದರೆ ಈ ದಿವಸ ದೇವರು ನಿಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರೆ. ನಿಮ್ಮ ನಂಬಿಕೆಯನ್ನು ಬಲಪಡಿಸಿಕೊಳ್ಳಿ, ಬಿಡದೆ ಕರ್ತನನ್ನು ಹಿಂಬಾಲಿಸಿ ಹೊಂದಿಕೊಳ್ಳುವವರೆಗೂ ಕೂಡ ನಾನು ನಿಲ್ಲಿಸುವುದಿಲ್ಲ ಎಂಬುದಾಗಿ ಪ್ರಾರ್ಥನೆಯಲ್ಲಿಯೂ ನಂಬಿಕೆಯಲ್ಲಿಯೂ ನಿರೀಕ್ಷೆಯಲ್ಲಿಯೂ ದೃಢವಾಗಿರುವುದಾದರೆ ನೀವು ಬಯಸಿದಂಥ ಕಾರ್ಯದಲ್ಲಿ ಖಂಡಿತವಾಗಿ ದೇವರು ಅದ್ಭುತವನ್ನು ಮಾಡುತ್ತಾರೆ. ವಿಶೇಷವಾದಂಥ ಮಹಿಮೆಯು ತೋರ್ಪಡಲಿದೆ. ಅಷ್ಟೇ ಅಲ್ಲ, ದೇವರು ನಿಮ್ಮನ್ನು ನೋಡಿ ನಿಮ್ಮ ನಂಬಿಕೆಯು ಬಹಳ ಎಂಬುದಾಗಿ ತಾನು ಮೆಚ್ಚುವಂಥ ಹೊಗಳಿಕೆ ಮಾತುಗಳನ್ನು ನಿಮ್ಮ ವಿಷಯವಾಗಿ ಪ್ರಕಟಿಸುತ್ತಾನೆ. ಆಗಲೇ ನೀವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಕಾರ್ಯಗಳು ನಿಮ್ಮ ಜೀವಿತಗಳಲ್ಲಿ ನೆರವೇರುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮಲ್ಲಿರುವಂಥ ನಂಬಿಕೆಯು ಎಲ್ಲ ಶೋಧನೆಗಳನ್ನು ಕೂಡ ಮೀರಿ ನಿಲ್ಲಬೇಕು. ಆಗಲೇ ಅದ್ಭುತಗಳನ್ನು, ದೇವರ ಮಹತ್ಕಾರ್ಯಗಳನ್ನು ಅನುಭವಿಸುವುದಕ್ಕೆ ಸಾಧ್ಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಕೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಬಿಡದೆ ನಿನ್ನನ್ನು ಹಿಂಬಾಲಿಸಿ ನಂಬಿಕೆಯನ್ನು ಪ್ರಕಟಿಸಿದಂಥ ಕಾನಾನ್ಯ ಸ್ತ್ರೀಯನ್ನು ನೋಡಿ, ಅಮ್ಮ ನಿನ್ನ ನಂಬಿಕೆ ಬಹಳ ಎಂಬುದಾಗಿ ಹೇಳಿ ಅವಳ ಮನಸ್ಸಿನಲ್ಲಿ ಇದ್ದ ಹಾಗೆ ಅಪ್ಪ ಕಾರ್ಯಗಳು ನೆರವೇರಲಿ ಎಂದು ಅವಳನ್ನು ಆಶೀರ್ವದಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಪರಿಸ್ಥಿತಿಗಳನ್ನು, ಸನ್ನಿವೇಶಗಳನ್ನು, ಮನುಷ್ಯರ ನಿಂದೆ ಅವಮಾನಗಳನ್ನು ದಾಟಿ ಕರ್ತನೆ, ಒಂದು ವೇಳೆ ನೀನು ಕೆಲವೊಮ್ಮೆ ಅಪ್ಪ ಉತ್ತರಗಳನ್ನು ತಡ ಮಾಡಿದರೂ ಕೂಡ ಬಿಡದೆ ಹೊಂದಿಯೇ ಹೊಂದುತ್ತೇನೆ, ಹೊಂದುವವರೆಗೂ ಬಿಡುವುದಿಲ್ಲ ಎಂಬಂತ ನಿಶ್ಚಯದಿಂದಲೂ ದೃಢತೆಯಿಂದಲೂ ನಂಬಿ ಮುಂದುವರಿದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ವಿಷಯಗಳಲ್ಲಿ ಬದಲಾವಣೆಗಳು ಸಂಭವಿಸಲಿ ಅಪ್ಪ. ಬಿಡದೆ ಕೇಳುವಂತ ಒಬ್ಬೊಬ್ಬರ ಜೀವಿತಗಳಲ್ಲಿ ಅತಿಶಯಗಳು ನಡೆಯಲಿ. ನಂಬಿಕೆಯನ್ನು ಘನಪಡಿಸುವಂತ ದೇವರ ನಿನ್ನ ಮಕ್ಕಳಿಗೋಸ್ಕರ ಅತ್ಯದ್ಭುತವಾದಂಥ ಕಾರ್ಯಗಳನ್ನು ಮಾಡಿ ಎಲ್ಲರೂ ನೋಡಿ ಆಶ್ಚರ್ಯ ಪಡುವಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ಅಪ್ಪ ಒಬ್ಬೊಬ್ಬರಿಗೂ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ವಿಶೇಷವಾದಂಥ ಸಾನ್ನಿಧ್ಯ ಅಪ್ಪ ಒಬ್ಬೊಬ್ಬರ ಸಂಗಡ ಇದ್ದು ಮಾನಿಸಿ ಮುನ್ನಡೆಸಲಿ. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.